Jungle. Audio Jungle.
ಇನ್ನೊಂದು ಸ್ವಲ್ಪ ಕಾಲಿಂದ.
ನನ್ನ ಹೆಸರು ವಾಸುದೇವ ನಾಯಕ ಅಂತ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿಂಚನ. ನನ್ನ ಏಜ್ ಇವಾಗ 12. ನಾನು ಏಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ನನಗೆ ಫಸ್ಟ್ ಗೋವಾದಲ್ಲಿ ಲೈಕ್ ಇಂಡಿಯನ್ ಫೈನಲ್ಸ್ ತರ ಬಂದಿತ್ತು. ಅಲ್ಲಿ ನಾನು ಹೋದಾಗ ಪಾರ್ಟಿಸಿಪೇಟ್ ಮಾಡಿದೆ. ನನ್ನ ಕ್ಯಾಟಗರಿಲಿ 10 ಮೆಂಬರ್ಸ್ ನನಗೆ ಕಾಂಪಿಟೇಟರ್ ಇದ್ರು. ಅಲ್ಲಿ ನಾನು ವಿನ್ನರ್ ಆದೆ. ನೆಕ್ಸ್ಟ್ ಇವಾಗ ವರ್ಲ್ಡ್ ಫೈನಲ್ಸ್ ವಿಯೆಟ್ನಾಮ್ ನಲ್ಲಿ ಒಂದು ಲೈಕ್ 22 ಕಂಟ್ರೀಸ್ ಇತ್ತು. ಅಲ್ಲಿ ನಾನು ಹೋದಾಗ ಸ್ವಲ್ಪ ಟಫ್ ಕಾಂಪಿಟೇಟರ್ಸ್ ಆಗಿತ್ತು. ಏನು ನನ್ನ ಬೆಸ್ಟ್ ನಾನು ಕೊಟ್ಟೆ. ಬಟ್ ಅಲ್ಲಿ ನಾನು ವಿನ್ ಆಗೋದು ಇಲ್ಲ ರನ್ನರ್ ಅಪ್ ಸಿಗೋದು ತುಂಬಾ ಕಷ್ಟ ಅನ್ಕೊಂಡೆ. ಆದ್ರೂ ನನ್ನ ಪ್ರಯತ್ನ ಪಟ್ಟು ನಾನು ಇವಾಗ ಸೆಕೆಂಡ್ ರನ್ನರ್ ಅಪ್ ಆಗಿದ್ದೀನಿ. ನನಗೆ ತುಂಬಾ ಖುಷಿ ಇದೆ. ನನ್ನ ಕಂಟ್ರಿನ ನಾನು ಅಲ್ಲಿ ಹೋಗಿ ರೆಪ್ರೆಸೆಂಟ್ ಮಾಡಿದ್ನಲ್ಲ, ನಾನು ಇಷ್ಟು ಚಿಕ್ಕ ವಯಸ್ಸಲ್ಲಿ ಅಲ್ಲಿ ಹೋಗಿ ವರ್ಲ್ಡ್ ಫೈನಲ್ಸ್ ಅಲ್ಲಿ ಸೆಕೆಂಡ್ ರನ್ನರ್ ಅಪ್ ಆದ್ನಲ್ಲ ಅನ್ನೋದೊಂದು ಖುಷಿ ಇದೆ. ಎಲ್ರಿಗೂ ಸಪೋರ್ಟ್ ಮಾಡಿ. ಈ ವಿಡಿಯೋನೆಲ್ಲ ನೋಡಿದವ್ರಿಗೆಲ್ಲ thank you. ಬಂದು ಮಂತ್ಲಿ ಟ್ವೈಸ್ ಅಲ್ಲಿ ನಮಗೆ ಗ್ರೂಮಿಂಗ್ ಫುಲ್ ಡೇ ಕ್ಲಾಸಸ್ ಕೊಟ್ಟು, ಫೋಟೋ ಶೂಟ್ ಮಾಡಿಸಿ, ಈ ಥರ ನನಗೆ ಆಫರ್ಸ್ ಸ್ಟಾರ್ಟ್ ಆಯಿತು. ಸೊ ನನ್ನ ಕಡೆಯಿಂದ ಅವ್ರಿಗೂ ಒಂದು ತುಂಬ ತುಂಬ thanks.
ಬರ್ತಾ ಇದ್ದಾರೆ ಈ ಕಡೆ ತಿರ್ಗಿಸಿ ಅಂಕಲ್.
ನಮ್ಮ ಹೆಸರು ವಾಸುದೇವ ನಾಯ್ಡು ಅಂತ. ನಮಗೆ ಸಿಂಚನ ಹುಡುಗಿ ನಮಗೆ ಕಣ್ಣಿಗೆ ನಮ್ಮ ಫ್ರೆಂಡು ನಮ್ಗೆ ಪರಿಚಯ ಮಾಡಿಕೊಟ್ರು. ಅವ್ರು ನೋಡಿದಾಗ ಅವರು ಮಿಸ್ ವರ್ಲ್ಡಲ್ಲಿ ಮಿಸ್ ಇಂಡಿಯಾದಲ್ಲಿ ಸೆಲೆಕ್ಟ್ ಆಗಿ ಹೋಗ್ತಾರೆ, ಅದಕ್ಕೆ ಏನಾದ್ರು ಸಹಾಯ ಮಾಡಿ ಅಂತ ಹೇಳಿದ್ರು. ನನ್ಗೆ ಅವ್ರು ನೋಡಿದ ತಕ್ಷಣ ಏನು ಅನಿಸ್ತು, ಕಂಪಲ್ಸರಿ ವಿನ್ ಆಗೇ ಆಗ್ತಾರೆ, ನಮ್ಮ ಕೈಲಾದಷ್ಟೇನೋ ಸಹಾಯ ಮಾಡೋಣ ಅಂತ ನಾನು ನಮ್ಮ ಫ್ರೆಂಡ್ಗಳ ಕಡೆಯಿಂದ ಮಾತಾಡಿಸಿ ಅವ್ರಿಗೆ ನಮ್ಮ ಕೈಲಾದ ಸಹಾಯ ಮಾಡಿದ್ವಿ. ಹೋಗಿದ್ದಾರೆ, ಹೋಗಿದ್ದಕ್ಕೆ ಒಳ್ಳೆಯದಾಗಿ ಸೆಕೆಂಡ್ ಆಗಿ ವಿನ್ ಆಗಿ ಬಂದಿದ್ದಾರೆ. ಇನ್ನು ಮುಂದಕ್ಕೆ ಇದೇ ಥರ ಒಂದು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಹೋಗೋಕ್ಕೆ ನಮಗೆ ನಮ್ಮ ಸ್ನೇಹಿತರ ಕಡೆ ಎಲ್ಲ ಹೇಳಿ ಏನಾದ್ರು ಸಪೋರ್ಟ್ ಮಾಡೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಬಟ್ ಇದು ನೋಡಿದವರೆಲ್ಲ ಅವ್ರಿಗೆ ನಿಮ್ಗೆ ಏನಾದ್ರು ಆದಷ್ಟು ಇದ್ದರೆ, ನಿಮಗೆ ಸಹಾಯ ಮಾಡ್ಬೇಕಂತ ಅನ್ಸಿದ್ರೆ, ನೀವು ಇದು ಯಾವ ಸಿಂಚನ ಅವರ ಹೆಸರಿಗೆ ಬೇಕಾದ್ರೆ ಏನಾದ್ರು ಕಲಿಸಿದ್ರೆ ಅವರು ಮುಂದಕ್ಕೆ ಒಳ್ಳೆ ಒಳ್ಳೆ ಕಾಂಪಿಟೇಷನ್ ಎಲ್ಲ ಹೋಗಿ ನಮ್ಮ ಇಂಡಿಯಾ ಹೆಸರು, ಫಸ್ಟ್ ಕರ್ನಾಟಕ ಹೆಸರು, ಕರ್ನಾಟಕ ಹೆಸರು ಆದಮೇಲೆ ಇಂಡಿಯಾ ಹೆಸರು ಬರೋಕ್ಕೆ ಎಲ್ಲ ಅನುಕೂಲ ಆಗ್ತದೆ. ಅದು ಕಂಪಲ್ಸರಿ ಮಾಡ್ತಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಆ ಹುಡುಗಿ ಫೇಸ್ ವ್ಯಾಲ್ಯೂ ಮೇಲೆ ನಾನು ಡಿಪೆಂಡ್ ಮಾಡಿ ಅವರು ಸಹಾಯ ಮಾಡಿದ್ದು. ಅದು ಹಂಗೆ ನಡೀತದೆ ಅಂತ ನನ್ನ ಅನಿಸ್ತದೆ, ನನ್ನ ಅನಿಸಿಕೆ ಇದೆ. ಅದಕ್ಕೆ ದಯವಿಟ್ಟು ಇದು ನೋಡಿದವರೆಲ್ಲ ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡಿ. ನಾವು ನಮ್ಮ ಸ್ನೇಹಿತರಿಗೆಲ್ಲ ಹೇಳಿ ಏನು ಸಹಾಯ ಮಾಡಬೇಕು, ಯಾವ ರೀತಿ ಮುಂದೆ ಹೋಗಬೇಕು, ಯಾವ ರೀತಿ ಇದು ಮಾಡ್ಬೇಕಂತ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ ಅಂತ ನಿಮ್ಗೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ. ನನ್ನ ಮಗಳ ಬಗ್ಗೆ ಹೇಳ್ಬೇಕಂದ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದು ಅಚೀವ್ಮೆಂಟ್ ಮಾಡಿದ್ದಾಳೆ ಅಂದರೆ ಅದು ನನಗೆ ಹೇಳ್ಕೊಳಕ್ಕಾಗಲ್ಲ, ಖುಷಿ ಇದೆ. ಬಟ್ ಈ ಫೀಲ್ಡ್ ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂದರೆ ಇವಾಗ ಎಲ್ಲ social media, but education important. First education important ಇದೆ ಅವಳಿಗೆ. ಸೆಕೆಂಡ್ ಇದೊಂದು ಸೈಡ್ಗೆ ಅವ್ರದ್ದೊಂದು ಕಾಂಪಿಟೇಟಿವ್ ಅಂತ ಒಂದು ಬರಲಿ ಅನ್ನೋದೊಂದು ಆಸೆ. ಅದಕ್ಕೆ ನಾನು ಕಳಿಸ್ದೆ. ಕಳಿಸಿದ ತಕ್ಷಣ ಒಂದು ಹೆಸರು ತಂದಿದ್ದಾಳೆ. ನಂಗೆ ತುಂಬ ಖುಷಿ ಆಗ್ತಿದೆ. ಸಪೋರ್ಟ್ ಇದೇ ಥರ ನನ್ನ ಇನ್ನೂ ತುಂಬ ದೊಡ್ಡದಾಗಿ ಬೆಳೀಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿ.
ಎಲ್ಲೆಲ್ಲಿ ಕಾಂಪಿಟೇಷನ್?
ಆ್ಯಕ್ಚುಲಿ ಕರ್ನಾಟಕ ಮತ್ತು ಗೋವಾ ಮೂರು ಸೈಡು ಇಂಟರ್ನ್ಯಾಷನಲ್ ರೈಟ್. ನನ್ನ ಹೆಸರು ಕವಿತಾ.